ನಮಸ್ಕಾರ ವೀಕ್ಷಕರೇ, ದರ್ಶನ್ ನ್ಯೂಸ್ಗೆ ಸ್ವಾಗತ. ನಾನಿವತ್ತು ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಒಂದು ವಿಚಾರದ ಬಗ್ಗೆ ಇರ್ಬೋದು ಮತ್ತು ಸಾಕಷ್ಟು ರಾಜಕೀಯ ಬೆಳ ಬೆಳವಣಿಗೆ ಬಗ್ಗೆ ನಾನು ಮಾತಾಡೋದಕ್ಕೆ ಬಂದಿಲ್ಲ. ಅದರ ಬದಲಾಗಿ ಹೈದರಾಬಾದ್ನಲ್ಲಿ ಆಗ್ತಾ ಇರ್ತಕ್ಕಂಥ ನಾನ್ನೂರು ಎಕರೆ ಅರಣ್ಯ ಪ್ರದೇಶ ನಾಶ ಮತ್ತು ಅಲ್ಲಿನ ವಿದ್ಯಾರ್ಥಿಗಳು ಯಾಕೆ ಈ ಒಂದು ಅರಣ್ಯ ನಾಶದ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತಿದ್ದೀನಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿದೆ, ಹೈದರಾಬಾದ್ನಲ್ಲಿ ಅಂದರೆ ಸಿಟಿ ಮಧ್ಯದಲ್ಲಿ ನಾನ್ನೂರು ಎಕರೆ ಅರಣ್ಯ ಪ್ರದೇಶ ಇದೆ. ಈಗ ಅಲ್ಲಿನ ಸರ್ಕಾರ ಅಂದರೆ ತೆಲಂಗಾಣದ ಕಾಂಗ್ರೆಸ್ ಸರ್ಕಾರ ಈಗ ಅರಣ್ಯ ನಾಶ ಮಾಡಿ ಅಂದರೆ ನಾನ್ನೂರು ಎಕರೆ ಅರಣ್ಯವನ್ನು ಸಂಪೂರ್ಣವಾಗಿ ನಾಶ ಮಾಡಿ ಅಲ್ಲಿ I T B T ಸೆಕ್ಟರನ್ನು develop ಮಾಡಬೇಕಂತೇಳಿ ಈಗ ಮುಂದಾಗಿ ಒಂದು ಆದೇಶವನ್ನು ಸಹ ಹೊರಡಿಸಿತ್ತು. ಹಾಗಾಗಿ ಅಲ್ಲಿ ಪೊಲೀಸರ ಸರ್ಪಗಾವಲಿನ ಜೊತೆಯಲ್ಲಿ ಸುಮಾರು ಜೆ ಸಿ ಬಿಗಳಿಂದ ಅರಣ್ಯ ನಾಶಕ್ಕೆ ಮುಂದಾಗಿತ್ತು. ಆದರೆ ಈ ಒಂದು ವಿಚಾರವಾಗಿ ಅಲ್ಲಿನ ಅಂದರೆ ಸೆಂಟ್ರಲ್ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳು ಸಹ ಯಾವುದೇ ರೀತಿಯಾಗಿ ಸಹ ಏನು ಅರಣ್ಯ ನಾಶ ಆಗೋದಕ್ಕೆ ನಾವು ಬಿಡೋದಿಲ್ಲ ಅಂತೇಳಿ ಇದು ಈಗ ತೀವ್ರ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ಅಂದರೆ ಹೈದರಾಬಾದ್ನ ಹೊರಭಾಗದಲ್ಲಿ ಸುಮಾರು ಜಾಗ ಇದೆ, ಅಲ್ಲಿ I T B T ಸೆಕ್ಟರನ್ನು develop ಮಾಡ್ಕೋಬೋದು. ಆದರೆ ಇಲ್ಲಿ ಯಾಕೆ ಮಾಡ್ತಾ ಇದ್ದೀರಾ ಅಂದರೆ ಇಲ್ಲಿ ಬೆ ಹೈದರಾಬಾದ್ಗೆ ಸುಮಾರು ಅಂದರೆ ಅಲ್ಲಿನ ಹೈದರಾಬಾದ್ಗೆ ಒಂದು ಸುಮಾರು ಒಂದು ನಲ್ವತ್ತು ಪರ್ಸೆಂಟಷ್ಟು ಆಮ್ಲ ಆಮ್ಲಜನಕ ಒಂದು ಅರಣ್ಯ ಪ್ರದೇಶ ಸಪ್ಲೈ ಮಾಡ್ತದೆ. ಈಗ ಆ ಒಂದು ಅರಣ್ಯವನ್ನು ನಾಶ ಮಾಡಿದರೆ ಅಲ್ಲಿ ಇರ್ತಕ್ಕಂಥ ಏನು ಆಮ್ಲಜನಕ ಪ್ರಮಾಣ ಕಡಿಮೆ ಆಗುತ್ತೆ ಮತ್ತು ಹೈದರಾಬಾದ್ ಸಿಟಿ ಬೆಳವಣಿಗೆ ಆಗುತ್ತೆ. ಅಲ್ಲಿನ ಸಿಟಿ ಬೆಳವಣಿಗೆ ಆದರೂ ಸಹ ಆಮ್ಲಜನಕ ಕೊರತೆ ತುಂಬ ಹೆಚ್ಚಾಗ್ತದೆ. ಡೆಲ್ಲಿಯಲ್ಲಿ ಡೆಲ್ಲಿಯಲ್ಲಿ ಇರ್ತಕ್ಕಂಥ ರೀತಿಯಲ್ಲಿ ಇಲ್ಲಿ ಸಹ ಆಗುತ್ತೆ ಅಂಥೇಳಿ ಈಗ ಸೆಂಟ್ರಲ್ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳು ಸಹ ಸಾಕಷ್ಟು ದಿನಗಳಿಂದ ಬ ಒಂದು ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದು. ಆದರೆ ಇಲ್ಲಿವರೆಗೂ ಸಹ ಅಲ್ಲಿನ ಸರ್ಕಾರ ಅಂದರೆ ಆಂಧ್ರ ಪ್ರ ಅಂದರೆ ತೆಲಂಗಾಣದ ಸರ್ಕಾರ ಇರ್ಬೋದು, ಅಂದರೆ ಕಾಂಗ್ರೆಸ್ ಸರ್ಕಾರ ಇಲ್ಲಿವರೆಗೂ ಸಹ ಆ ಒಂದು ಅರಣ್ಯ ನಾಶ ನಿಲ್ಲಿಸೋದಕ್ಕೆ ಸಹ ಮುಂದಾಗಿಲ್ಲ. ಅವರು ಸಹ ಅರಣ್ಯ ನಾಶ ಮಾಡ್ತಾ ಇದ್ದಾರೆ. ಇದ್ರ ಜೊತೆಯಲ್ಲಿ ಇನ್ನು ಪ್ರಮುಖವಾಗಿ ಏನಪ್ಪ ಅಂತಂದರೆ ಈಗ ನಾನ್ನೂರು ಎಕರೆ ಅರಣ್ಯ ಪ್ರದೇಶ ನಾಶ ಆಯಿತು ಅಂದ ಅಂತಂದರೆ ಅಲ್ಲಿರ್ತಕ್ಕಂಥ ಜೀವ ಸಂಕುಲಗಳಿರ್ಬೋದು ಮತ್ತು ಪ್ರಾಣಿ ಪಕ್ಷಿ ಇವೆಲ್ಲ ಸಹ ಎಲ್ಲಿ ಹೋಗಬೇಕು? ಈಗಾಗಲೇ ಸಾಮಾಜಿಕ ಜಾಲತಾಣದ ಸಾಕಷ್ಟು ವೈರಲ್ ಆಗಿತ್ತು. ಏನಪ್ಪ ಅಂತಂದರೆ ಅಲ್ಲಿನ ಅಂದರೆ ಅರಣ್ಯದಲ್ಲಿರ್ತಕ್ಕಂಥ ಜಿಂಕೆಗಳು ಸಹ ಹೊರಗಡೆ ಬರ್ತಾ ಇರ್ತಕ್ಕಂಥದ್ದು, ಅಲ್ಲಿನ ಪ್ರಾಣಿ ಪ್ರಭೇದಗಳು ಸಹ ಅರಣ್ಯ ಬಿಟ್ಟು ಹೊರಗಡೆ ಬರ್ತಕ್ಕಂಥದ್ದು ಸಾಕಷ್ಟು ವಿಡಿಯೋಗಳು ವೈರಲ್ ಆಗಿತ್ತು. ಅದ್ರ ಜೊತೆಯಲ್ಲಿ ಈಗ ಏನಾದರೂ ಮಾಡಿದರೂ ಸಹ ಇನ್ನು ಅರಣ್ಯ ನಾಶ ಒಂದು ವೇಳೆ ಆಯಿತು ಅಂತಂದರೆ ಅಲ್ಲಿನ ಜೀವ ಸಂಕುಲ ಸಂಪೂರ್ಣ ನಾಶ ಆಗುತ್ತೆ ಅಂತೇಳಿ ಈಗ ವಿದ್ಯಾರ್ಥಿಗಳು ತೀವ್ರ ಹೋರಾಟಕ್ಕೆ ಸಹ ಮುಂದಾಗಿರ್ತಕ್ಕಂಥದ್ದು. ಅದ್ರ ಜೊತೆಯಲ್ಲೇ ಈಗ ಬೇರೆ ಒಂದು ರೀತಿಯಲ್ಲಿ ಅಂದರೆ ತಮ್ಮ ಇಷ್ಟು ವಿದ್ಯಾರ್ಥಿಗಳ ಮುಖಾಂತರ ಅಲ್ಲ, ರಾಜಕೀಯ ಅಂದರೆ ವಿರೋಧ ಪಕ್ಷದವರ ಸಹಾಯದಿಂದಲೂ ಸಹ ಈಗ ಅರಣ್ಯ ನಾಶ ತಡೆಯೋದಕ್ಕೆ ಅಲ್ಲಿನ ವಿದ್ಯಾರ್ಥಿಗಳು ಮುಂದಾಗಿ ಸತತವಾಗಿ ಹೋರಾಟವನ್ನು ಮಾಡ್ಕೊತಾ ಬರ್ತಾ ಇರ್ತಕ್ಕಂಥದ್ದು. ಒಂದು ವೇಳೆ ಅರಣ್ಯ ನಾಶ ಮಾಡಲೇಬೇಕಂತ ಮುಂದಾದರೆ ನಮ್ಮನ್ನು ಕಡಿದ ತದನಂತರದಲ್ಲಿ ನೀವು ಅರಣ್ಯ ಮಾ ನಾಶ ಮಾಡಿ ಅಂತೇಳಿ ಅಲ್ಲಿನ ವಿದ್ಯಾರ್ಥಿಗಳು ತೀವ್ರ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ಒಂದು ವೇಳೆ ಏನಾದರೂ ಈ ಸರ್ಕಾರ ಇಲ್ಲಿಗೆ ನಿಲ್ಲಿಸದೇ ಹೋದರೆ, ಅಂದರೆ ಅರಣ್ಯ ನಾಶ ಇಲ್ಲಿಗೆ ನಿಲ್ಲಿಸದೇ ಹೋದರೆ ನಾವು ಇನ್ನೂ ತೀವ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈಗ ಸರ್ಕಾರಕ್ಕೆ ಸಹ ಅಲ್ಲಿನ ವಿದ್ಯಾರ್ಥಿಗಳು ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇದೆಲ್ಲ ಸಹ ಒಂದು ಕಡೆ ಆದರೆ, ಅಂದರೆ ಈಗ ತೆಲಂಗಾಣದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕಿದೆ. ಆ ಅಧಿಕಾರಕ್ಕೆ ಬಂದಿರೋದ್ರಿಂದನೇ ಸಹ ಒಂದಷ್ಟು ಗ್ಯಾರಂಟಿಗಳನ್ನು ಅನೌನ್ಸ್ ಮಾಡಿತ್ತು. ಆ ಗ್ಯಾರಂಟಿಗಳಿಗೆ ಆ ದುಡ್ಡು ಒಂದು ಸಾವಿರಕ್ಕೆ ಸಹ ಆಗ್ತಾಯಿಲ್ಲ. ಕಳೆದ ಬಾರಿ ಅಲ್ಲಿನ ಸಿ ಎಂ ಆಗಿರ್ತಕ್ಕಂಥ ರೇವಂತ್ ರೆಡ್ಡಿ ಅವರೇ ಒಂದು ಮಾತನ್ನು ಹೇಳಿದರು, ನಮಗೆ ಸರ್ಕಾರಿ ಏನು ಅಧಿಕಾರಿಗಳಿಗೆ ಸಂಬಳವನ್ನು ಕೊಡೋದಕ್ಕೆ ಆಗ್ತಾಯಿಲ್ಲ, ಅಂದರೆ ಗ್ಯಾರಂಟಿಗಳಿಗೆ ದುಡ್ಡು ಅಣಿಸೋದಕ್ಕೆ ಆಗ್ತಾಯಿಲ್ಲ, ಅಂಥದ್ರಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ ನಾವು ಸಂಬಳವನ್ನು ಸಹ ಕೊಡೋದಕ್ಕೆ ಸರಿಯಾದ ಟೈಮಿಗೆ ಆಗ್ತಾಯಿಲ್ಲ ಅಂತೇಳಿದರು. ಇವೆಲ್ಲವೂ ಸಹ ಎಲ್ಲೋ ಒಂದು ಕಡೆ ಗ್ಯಾರಂಟಿಗಳಿಗೆ ಹಣ ಹೊಂದಿಸೋದಕ್ಕೇ ಈ ರೀತಿಯಾಗಿ ಅರಣ್ಯ ನಾಶಕ್ಕೆ ಮುಂದಾಗಿ ಸುಮಾರು ನಾನ್ನೂರು ಎಕರೆಯನ್ನು I T B T ಸೆಕ್ರೆ ಏನು ಸೆಕ್ಟರನ್ನು ಡೆವಲಪ್ ಮಾಡೋದಕ್ಕೆ ಮುಂದಾಗಿದ್ದಾರೆ ಅಂತಕ್ಕಂಥ ಅನುಮಾನಗಳು ಮತ್ತು ಸಾಕಷ್ಟು ಚರ್ಚೆಗಳೀಗ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಇದಿಷ್ಟು ಈ ವಿಡಿಯೋದಲ್ಲಿನ ಮಾಹಿತಿ ಆಗಿತ್ತು. ನೀವು ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.